ರಾಮಾಯಣದಲ್ಲಿ ಶಬರಿ ಕತೆ ಭಕ್ತಿಯ ಅತ್ಯುನ್ನತ ಉದಾಹರಣೆಯಾಗಿದೆ. ಶಬರಿ ಒಬ್ಬ ಪರಿಶುದ್ಧ ಮನಸ್ಸಿನ, ಭಗವಂತನ ಮೇಲೆ ಅಪಾರ ಭಕ್ತಿ ಹೊಂದಿದ್ದ ಮಹಿಳೆ. ಶಬರಿ ಬಲಿಕ ಶಬರ ಕುಲಕ್ಕೆ ಸೇರಿದವಳು. ಬಾಲ್ಯದಲ್ಲೇ ದೇವರ ಆರಾಧನೆ ಮತ್ತು ಋಷಿಮುನಿಗಳ ಸೇವೆಗೆ ಆಕರ್ಷಿತಳಾದಳು. ಒಂದು ದಿನ ಶ್ರೀರಾಮನ ದರ್ಶನವನ್ನು ಪಡೆಯಲು ಆಕೆಯ ಹಂಬಲ ಉಂಟಾಯಿತು. ಈ ಆಶಯದಿಂದ ಆಕೆ ಮಠಂಗ ಋಷಿಯ ಆಶ್ರಮದಲ್ಲಿ ಸೇವೆ ಸಲ್ಲಿಸುತ್ತಾ ತನ್ನ ಜೀವನವನ್ನು ಪಾವನಗೊಳಿಸಿಕೊಳ್ಳುತ್ತಾಳೆ. ಋಷಿಗಳು ತಪೋಬಲದಿಂದ ಆಕೆಗೆ ಆಶೀರ್ವಾದ ನೀಡಿ, ನೀನು ಭಕ್ತಿಯಿಂದ ಕಾಯುತ್ತಿದ್ದರೆ ಶ್ರೀರಾಮನು ನಿನ್ನ ಮನೆಯನ್ನು ಪ್ರವೇಶಿಸುತ್ತಾನೆ ಎಂದು ಹೇಳುತ್ತಾರೆ. ಈ ಮಾತು ಕೇಳಿದ ಶಬರಿ ಪ್ರೀತಿಯಿಂದ ಕಾದು ಪ್ರತಿದಿನವೂ ರಾಮನ ದರ್ಶನಕ್ಕಾಗಿ ಎದುರು ನೋಡುತ್ತಾಳೆ. ಅನೇಕ ವರ್ಷಗಳ ನಿರೀಕ್ಷೆಯ ನಂತರ ಶ್ರೀರಾಮ ಮತ್ತು ಲಕ್ಷ್ಮಣ ಕಿಷ್ಕಿಂಧೆಯ ಕಡೆಗೆ ತೆರಳುವಾಗ ಶಬರಿಯ ಆಶ್ರಮಕ್ಕೆ ಬರುತ್ತಾರೆ. ಆಕೆ ಸಂತೋಷದಿಂದ ಸ್ವಾಗತಿಸಿ ರಾಮನಿಗೆ ತನ್ನ ಕೈಯಿಂದ ಆಯ್ದ ಮಾದಳಿಯ ಹಣ್ಣನ್ನು ನೀಡುತ್ತಾಳೆ. ರಾಮ ಭಕ್ತಿಯ ಮೌಲ್ಯವನ್ನು ತಿಳಿದು ಆಮೋದದಿಂದ ಆ ಹಣ್ಣನ್ನು ಸ್ವೀಕರಿಸುತ್ತಾನೆ. ಶಬರಿಯ ಭಕ್ತಿ ಮತ್ತು ಶ್ರದ್ಧೆಯಿಂದ ಮೆಚ್ಚಿದ ರಾಮನು ಆಕೆಗೆ ಮೋಕ್ಷವನ್ನು ದಾನ ಮಾಡುತ್ತಾನೆ. ಶಬರಿ ತನ್ನ ದೇಹವನ್ನು ತ್ಯಜಿಸಿ ಪರಮಪದವನ್ನು ಪಡೆಯುತ್ತಾಳೆ. ಈ ಕತೆ ಭಕ್ತಿಯ ಶುದ್ಧತೆ ಮತ್ತು ಇಷ್ಟದೇವರ ಮೇಲೆ ನಿಸ್ವಾರ್ಥ ಪ್ರೀತಿಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ.